ನರಿಮೊಗರು ಗ್ರಾಮದಲ್ಲಿ ಒಟ್ಟು ನಲವತ್ತೇಳು ಲಕ್ಷದ ಕಾಮಗಾರಿಗೆ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಅಶೋಕ್ ಕುಮಾರ್ ರೈ ಶಿಲಾನ್ಯಾಸ ನೆರವೇರಿಸಿದರು. ಶ್ರೀ ಮಹಾಲಿಂಗೇಶ್ವರ ದೇವರು ಅವಭೃತ ಸ್ಥಾನಕ್ಕೆ ತೆರಳುವಂಥ ಶಾಂತಿಗೋಡು ಗ್ರಾಮದ ವೀರಮಂಗಲ ದಂಡಿ ರಸ್ತೆಗೆ ಕಾಂಕ್ರೀಟೀಕರಣ ಶಿಲಾನ್ಯಾಸ ಮಾಡಿದ ಶಾಸಕರು, ದೇವರು ಅವಭೃತ ಸ್ಥಾನಕ್ಕೆ ತೆರಳುವ ರಸ್ತೆಯನ್ನು ಯಾಕೆ ಕಾಂಕ್ರೀಟೀಕರಣ ಮಾಡಿಲ್ಲ ಎಂಬುದು ನನಗೆ ಗೊತ್ತಿಲ್ಲ. ಕಳೆದ ಏಳು ವರ್ಷಗಳಿಂದ ಇಲ್ಲಿನವರ ಬೇಡಿಕೆ ಇತ್ತು. ಊರಿಡೀ ನಾನೇ ಅನುದಾನ ತಂದದ್ದು ಎಂದು ಹೇಳುವವರಿಗೆ ಈ ಪವಿತ್ರ ರಸ್ತೆಯ ಗೋಚರವಾಗಿಲ್ಲ ಎಂಬುದು ದುರಂತ. ಈ ರಸ್ತೆಗೆ ಸದ್ಯಕ್ಕೆ ಐದು ಲಕ್ಷ ಅನುದಾನ ನೀಡಿದ್ದೇನೆ, ಮುಂದೆ ಇದೇ ರಸ್ತೆಗೆ ಹದಿನೈದು ಲಕ್ಷ ಅನುದಾನ ನೀಡುವ ಮೂಲಕ ಪೂರ್ತಿಯಾಗಿ ಕಾಂಕ್ರೀಟ್ ಮಾಡುತ್ತೇವೆ ಎಂದು ಅವರು ಹೇಳಿದರು. ಹಿಂದುತ್ವದ ಆಧಾರದಲ್ಲಿ ಮತ ಕೇಳುವವರಿಗೆ ದೇವರು ತೆರಳುವ ರಸ್ತೆ ಮರೆಯಬಾರದಿತ್ತು. ನಮ್ಮದು ಪಕ್ಷಾತೀತ ಜಾತ್ಯತೀತ ವ್ಯವಸ್ಥೆಯಾಗಿದೆ. ನಾವು ಎಲ್ಲರನ್ನೂ ಎಲ್ಲವನ್ನೂ ಒಂದೇ ದೃಷ್ಟಿಯಲ್ಲಿ ಕಾಣುವ ಮೂಲಕ ರಾಜಧರ್ಮವನ್ನು ಪಾಲನೆ ಮಾಡುತ್ತೇವೆ ಎಂದು ಅವರು ಹೇಳಿದರು.
ಗ್ರಾಮದ ಈ ಮಹಾಲಿಂಗೇಶ್ವರ ದೇವರ ಜಲಕ ಜಲಕ ವೀರಮಂಗಿಲ ಜಲಕಕ್ಕೆ ಹೋಗುವ ರಸ್ತೆಗೆ ಐದು ಲಕ್ಷ ರೂಪಾಯಿಯನ್ನು ಇಟ್ಟು ಇವತ್ತು ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇದ್ದೇವೆ. ಸುಮಾರು ಏಳು ವರ್ಷಗಳಿಂದ ಈ ಪುತ್ತೂರಿನ ಮಹತೋಬಾರ ಮಹಾಲಿಂಗೇಶ್ವರ ದೇವರು ಜಲಕಕ್ಕೆ ಹೋಗುವ ರಸ್ತೆಗೆ ಕಾಂಕ್ರೀಟೀಕರಣ ಆಗಬೇಕು ಅನ್ನುವ ಒಂದು ವಿನಂತಿಯನ್ನು ಅವರು ಮಾಡಿಕೊಂಡಿದ್ದರು. ಈ ಭಾಗದ ಪ್ರಮುಖರೆಲ್ಲ ಈ ಜಾಗ, ಈ ರಸ್ತೆ ಕಾಂಕ್ರೀಟೀಕರಣ ಆಗಬೇಕಂತ ವಿನಂತಿಯನ್ನು ಮಾಡಿದರು. ಆ ಪ್ರಕಾರ ಐದು ಲಕ್ಷ ರೂಪಾಯಿಯನ್ನು ಇಟ್ಟು ಈ ಕಾಂಕ್ರೀಟೀಕರಣವನ್ನು ಆರಂಭ ಮಾಡಿದ್ದೇವೆ.
ಬಲೆ ಬಲೆ
ಕಾಂಕ್ರೀಟೀಕರಣವನ್ನು ಆರಂಭ ಮಾಡಿದ್ದೇವೆ.
ಉಂತಲೆ ಉಂತಲೆ ಕಲ್ಲು.
ಇದು ಕೂಡ ಇದಕ್ಕೆ ಒಂದು ಹದಿನೈದು ಲಕ್ಷ ರೂಪಾಯಿಗಳ ಬೇಡಿಕೆಯನ್ನು ಈ ಭಾಗದ ಪ್ರಮುಖರು ಇಟ್ಟಿದ್ದಾರೆ. ಹೆಚ್ಚಿನ ಸಮಯ ತಗೊಳ್ಳದೆ ಮಹಾಲಿಂಗೇಶ್ವರ ದೇವಸ್ಥಾನ ದೇವರು ಎಲ್ಲಿಗೆ ಜಲಕಕ್ಕೆ ಹೋಗ್ತಾರೆ ಆ ಜಾಗಕ್ಕೆ ಕಾಂಕ್ರೀಟೀಕರಣ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಬಹುಶಃ ಈ ಏಳು ವರ್ಷದ ಈ ಹಿಂದೆ ಏನು ಬೇಡಿಕೆ ಇತ್ತು, ಇದನ್ನು ಈ ಹಿಂದೆನೇ ಮಾಡಬೇಕಿತ್ತು. ಯಾಕೆ ಇದಕ್ಕೆ ಅನುದಾನ ಬಂದಿಲ್ಲ ಅಂತ ಗೊತ್ತಿಲ್ಲ. ಅಂತೂ ನಮಗೆ ಈಗ ಬೇಡಿಕೆ ಬಂದಿದೆ, ಜನರ ವಿನಂತಿ ಬಂದಿದೆ. ಆ ಪ್ರಕಾರ ಈ ಇದಕ್ಕೆ ಇನ್ನೂ ಹದಿನೈದು ಲಕ್ಷವನ್ನು ಇಟ್ಟು ಈ ಪೂರ್ತಿ ಕಾಂಕ್ರೀಟೀಕರಣವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಜೊತೆಯಲ್ಲಿ ಈ ನರಿಮುಗುರಲ್ಲಿ ಇವತ್ತು ಸುಮಾರು ನಲವತ್ತೇಳು ಲಕ್ಷದ ಕಾಮಗಾರಿಗಳ ಶಿಲಾನ್ಯಾಸವನ್ನು ನಡಿ ಮಾಡ್ತಾ ಇದ್ದೇವೆ. ಇನ್ನೊಂದು ಹಂತದಲ್ಲಿ ಸುಮಾರು ಇಪ್ಪತ್ತೈದು ಕೋಟಿಯ ಅನುದಾನ ಪುತ್ತೂರು ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದೆ. ಅದರಲ್ಲೂ ಕೂಡ ನಿರಂತರ ಇನ್ನು ಮುಂದಿನ ಹಂತದಲ್ಲಿ ಶಿಲಾನ್ಯಾಸಗಳು ನಡೀಲಿಕ್ಕಿದೆ. ಆ ಶಿಲಾನ್ಯಾಸ ಆಗುವಾಗ ಇದರ ಉದ್ಘಾಟನೆಗಳು ನಡೀತದೆ. ಅಂತೂ ಪುತ್ತೂರಿನ ಅಭಿವೃದ್ಧಿಗೆ ಏನೇನು ಬೇಕಾ ಪೂರಕವಾಗಿ ಎಲ್ಲ ಕೆಲಸಗಳು ಪುತ್ತೂರಿನ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ.